ಜಮೀರ್ ಅವರ ಹೇಳಿಕೆಯಿಂದ ಹಿನ್ನಡೆ ಆಯಿತು ಅಂತ ಹೇಳ್ತಿದ್ದಾರೆ. ಇದೆಲ್ಲನೂ ನೋಡಿದ್ರೆ ನಿಖಿಲ್ ರವ್ರಿಗೆ 3ನೇ ಅಗ್ನಿಪರೀಕ್ಷೆಯಲ್ಲಿ ಗೆದ್ದು ಬರ್ತಾರಾ?
NDA ಅಭ್ಯರ್ಥಿ ಗೆಲ್ಲೋ ಸೂಚನೆಗಳು ಜಾಸ್ತಿ ಇದೆ. ಜಮೀರ್ ಹೇಳಿಕೆ ಅಥವಾ ಇನ್ನೊಂದು ಹೇಳಿಕೆ that is secondary. ಜನರ ವಾತಾವರಣ ನಿಖಿಲ್ನ ಪರವಾಗಿ ಪೂರಕವಾಗಿ.
ಈ ಒಂದು ರಾಜಕೀಯದ ಸಂದರ್ಭವನ್ನು ನೋಡಿಕೊಂಡೆ ರಾಜಕೀಯದ ನಾಯಕರುಗಳು ಟೀಕೆ ಮಾಡೋ ಭರದಲ್ಲಿ ಎಲ್ಲಿಗೆ ಹೋಗಿ ನಿಲ್ತಿದ್ದಾರೆ ಅಂತ?
ಯಾರನ್ನು ವೈಯಕ್ತಿಕವಾಗಿ ಮಾತಾಡಬಾರ್ದು, ಯಾರನ್ನು ದುಡ್ಡಿಂದ ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಮ್ಮ ಅದು ಮಾತಾಡೋದ್ರಿಂದ ಅವ್ರ ವ್ಯಕ್ತಿತ್ವ ಏನು ಅನ್ನೋದು ಅದರ ಅರ್ಥ ಆಗ್ತದೆ. ದೇವೇಗೌಡರ ಕುಟುಂಬನ ಆಶೀರ್ವಾದನೆ ಇಲ್ದೇನೆ ಇದ್ರೆ ಅವನು ಏನು ಆಯ್ತಿರ್ಲಿಲ್ಲ.
ಎಷ್ಟು ಲೀಡಲ್ಲಿ ಗೆಲ್ಲಿಸ್ತೀರಿ ಸರ್ ನಿಮ್ಮ ಯುವ ನಾಯಕರನ್ನ?
ನಮ್ಮ NDA ಅಭ್ಯರ್ಥಿ, ನಮ್ಮ JDS ಅಭ್ಯರ್ಥಿ ಕೈ ಹಿಡಿದರೆ ಮುಂದಿನ ದಿನಗಳಲ್ಲಿ ರಾಜ್ಯಕ್ಕೆ ಈ ಒಂದು ಉತ್ತಮವಾದಂತಹ ಲೀಡರ್ಶಿಪ್ ನಮ್ಮ ಸಮಾಜದಲ್ಲಿ ದೊರಕ್ತದೆ ಅಂತಕ್ಕಂಥ ನನ್ನ.
ಈಗ ಇಡೀ ರಾಜ್ಯದ ಗಮನ ಸೆಳೆದಿದೆ, ನಿಮಗೂ ಒಂದು ಹೋಬಳಿ ಇನ್ಚಾರ್ಜ್ ಕೊಟ್ಟಿದ್ರು, ಹೇಗಿದೆ ಸರ್? ಈಗ ಯೋಗೇಶ್ವರ್ ಅವರೇ ಬಂದು ಜಮೀರ್ ಅವರ ಹೇಳಿಕೆಯಿಂದ ಹಿನ್ನಡೆ ಆಯಿತು ಅಂತ ಹೇಳ್ತಿದ್ದಾರೆ. ಇದೆಲ್ಲನೂ ನೋಡಿದ್ರೆ ನಿಖಿಲ್ ರವ್ರಿಗೆ 3ನೇ ಅಗ್ನಿಪರೀಕ್ಷೆಯಲ್ಲಿ ಗೆದ್ದು ಬರ್ತಾರಾ?
ನೋಡಿ, ನಾವು ಎಲೆಕ್ಷನ್ ಮಾಡಿದ್ದೀವಿ. ನನಗೆ ಅನ್ನಿಸ್ತದೆ ಅಲ್ಲಿ NDA ಅಭ್ಯರ್ಥಿ ಗೆಲ್ಲೋ ಸೂಚನೆಗಳು ಜಾಸ್ತಿ ಇದೆ. ಅದು ಜಮೀರ್ ಹೇಳಿಕೆ ಅಥವಾ ಇನ್ನೊಂದು ಹೇಳಿಕೆ that is secondary. ಜನರ ವಾತಾವರಣ ನಿಖಿಲ್ನ ಪರವಾಗಿ ಪೂರಕವಾಗಿತ್ತು. ಯಾಕೆಂದರೆ ನಾನು ಬೇವೂರು ಜಿಲ್ಲಾ ಪಂಚಾಯತಿ ನಾನು ಇನ್ಚಾರ್ಜ್ ಇದ್ದೆ, 50 ಬೂತ್ಗಳಿತ್ತು. ಅದರಲ್ಲಿ ಕಳೆದ ಹಿಂದಿನ ಎಲೆಕ್ಷನಲ್ಲಿ 1900 ಓಟ್ ಮಾತ್ರ ಲೀಡಿತ್ತು ಕುಮಾರಸ್ವಾಮಿ ಅವರಿಗೆ. ಬಹುಶಃ ಈ ಬಾರಿ ಡಬಲ್ ಆಗ್ಬೋದು, ತ್ರಿಬಲ್ ಆಗ್ಬೋದು. ನಾವು ಆ ರೀತಿ ಚುನಾವಣೆ ಮಾಡಿದ್ದೀವಿ. ನಂಬಿಕೆ ಇದೆ. ಯೂತ್ಸು ಬದಲಾವಣೆ ಬಯಸಿದ್ದಾರೆ, ಈ ದೇಶಕ್ಕೆ ಬದಲಾವಣೆ ಬೇಕು ಅಂತಕ್ಕಂಥದ್ದು ಮೋದಿಯವರ ಒಂದಿದು, ದೇವೇಗೌಡರ ಒಂದು ಶಕ್ತಿ, ಅವರ ಅಖಾಡಕ್ಕೆ ಇಳಿದ ಮೇಲೆ ಭಾರಿ ಬದಲಾವಣೆ ಆಗಿರ್ತಕ್ಕಂಥದ್ದು, ಚೇಂಜ್ ಆಗಿದೆ ಅಂತಕ್ಕಂಥ ನನ್ನ ಭಾವನೆ. ಬಹುಶಃ ಅದು ಪೂರಕವಾಗಿ ಅನುಕೂಲ ಆಗ್ತದೆ, ನಿಖಿಲ್ ಹೊರಹೊಮ್ತಾರೆ ಅಂತಕ್ಕಂಥ ನನ್ನ ನಂಬಿಕೆ ಇದೆ. But you had wait and see ನೋಡಿ.
ಯಾಕಂದ್ರೆ ಈಗ ಜಮೀರ್ ಅವರು ಒಂದು ಪದವನ್ನು ಬಳಸ್ತಾರೆ, ಕಪ್ಪು ಅನ್ನೋದು ಒಂದು ಪದ, ಬಣ್ಣದ ವಿಚಾರ ಇಟ್ಕೊಂಡು ಮಾತಾಡ್ತಾರೆ, ಪೈಸಾ ಪೈಸಾ ವಸೂಲಿ ಮಾಡಿ ದೇವೇಗೌಡರು ಕಾಂದರ್ನ ಪರ್ಚೇಸ್ ಮಾಡ್ತೀನಿ ಅಂತ ಮಾತಾಡ್ತಾರೆ. ಈ ಒಂದು ರಾಜಕೀಯದ ಸಂದರ್ಭವನ್ನು ನೋಡಿಕೊಂಡೆ ರಾಜಕೀಯದ ನಾಯಕರುಗಳು ಟೀಕೆ ಮಾಡೋ ಭರದಲ್ಲಿ ಎಲ್ಲಿಗೆ ಹೋಗಿ ನಿಲ್ತಿದ್ದಾರೆ ಅಂತ ಸರ್?
ನೋಡಿ, ನಾನಾಗ್ಬೋದು, ಇನ್ನೊಬ್ಬರಾಗ್ಬೋದು, ಯಾರೇ ಆಗ್ಬೋದು, ಯಾರನ್ನು ವೈಯಕ್ತಿಕವಾಗಿ ಮಾತಾಡಬಾರ್ದು, ಯಾರನ್ನು ದುಡ್ಡಿಂದ ಕೊಂಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಅದು ಮಾತಾಡೋದ್ರಿಂದ ಅವ್ರ ವ್ಯಕ್ತಿತ್ವ ಏನು ಅನ್ನೋದು ಅದರ ಅರ್ಥ ಆಗ್ತದೆ. ಯಾಕಂದರೆ ಅವಿದ್ಯಾವಂತರು ರಾಜಕೀಯಕ್ಕೆ ಬಂದು ಹಿಂಗೆ ಆಗೋದು, ಅದು ಪೂರಕವಾಗಿ ತಿಳ್ಕೋಬೇಕು. ಅವರು ಮಾತಾಡಿರ್ತಕ್ಕಂಥದ್ದು ಒಬ್ಬ ರಾಜ್ಯದ ಮಂತ್ರಿ, ಮಾಮೂಲಿ ಅಲ್ಲ. ರಾಜ್ಯದ ಮಂತ್ರಿ ಕೇಂದ್ರ ಮಂತ್ರಿ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡ್ತಾರೆ. ದೇವೇಗೌಡರ ಕುಟುಂಬನ ಆಶೀರ್ವಾದನೆ ಇಲ್ಲದೇನೆ ಇದ್ದರೆ ಅವನು ಏನೂ ಆಯ್ತಿರ್ಲಿಲ್ಲ. ಅದು ನಾನು ಹೇಳೋದಿಲ್ಲ, ಆ ಲೆವೆಲ್ಗೆ ನಾನು ಮಾತಾಡೋಕ್ಕೆ ಇಷ್ಟ ಹೋಗೋದಿಲ್ಲ. ನಾನು ಆಗಲೇ ಟಿವಿನಲ್ಲಿ ನಾನು ಸ್ಪಷ್ಟಪಡಿಸಿದ್ದೀನಿ, ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೀನಿ. ಆ ಬದಲಾವಣೆ ತಂದ್ಕೋಬೇಕು, ಯಾರೇ ಆಗಿರಲಿ, ನಾನಾಗಲಿ ಇನ್ನೊಂದಾಗಲಿ. ಈಗ ನನಗೂ ನನ್ನ ಕಾಲದಲ್ಲಿ ಮಾತಾಡ್ತಂಥ ಜೋಶು ಮಾತಾಡ್ತಿದ್ದೆ. ಈಗ ನಾನು ಒಂದು ಮಟ್ಟಿಗೆ ನಾನು ಏನೇ ಮಾತಾಡಿದ್ರೆ ನಾನು ಮತದಾರರನ್ನ ಕೆಳಮಟ್ಟಕ್ಕೆ ತಂದಂಗೆ ಆಗ್ತದೆ. ನಾನು ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದು ಆಗಬೇಕು. ನಾನು ಏನು ಮಾತಾಡಿದರೂ ನಾನು ಮತದಾರರ ಮೇಲೆ ಪರಿಣಾಮ ಬೀರ್ತದೆ, ಈ ರಾಜ್ಯದ ಜನತೆ ಮೇಲೆ ಪರಿಣಾಮ ಬೀರ್ತದೆ. ಅದನ್ನು ನಾವು ಮಾತಾಡೋ ಒಂದು ದಾಟಿನಲ್ಲಿ ಬರದಲ್ಲಿ ಪ್ರೀತಿ. ಈಗ ವಿಶ್ವಾಸವಾಗಿ ನಾನು ಓಲೆ ಮಂಜು ಅಂತಾರೆ, ಏಯ್ ಓಲೆ ಮಂಜು ಅಂತ ಅಂದಾಗ ಅದು ಬೇರೆ ಥರ ಮಾತಾಡ್ತಾವನೆ ಅಂತ. ಇವನು ಪದ ಬಳಕೆ ಮಾಡಿರ್ತಕ್ಕಂಥದ್ದು ಹಲ್ಮೂರಿ ಕಚ್ಕೊಂಡು ಹೇಳಿರ್ತಕ್ಕಂಥದ್ದು, that shows anger in his mind. So that is very bad.
Sir, ultimately ಎಷ್ಟು ಲೀಡಲ್ಲಿ ಗೆಲ್ಲಿಸ್ತೀರಿ ಸರ್ ನಿಮ್ಮ ಯುವ ನಾಯಕರನ್ನ?
ನಾವು ಲೀಡು ಪಾಡು ಅಂತ ಹೇಳಲ್ಲ, ಭಗವಂತನಲ್ಲಿ ಬೇಡ್ಕೋತೀವಿ. ನಾವು ಕೆಲಸ ಮಾಡೋದಕ್ಕೆ ಶ್ರಮ ಸಿಗುತ್ತೆ ಅಂತ ನಮ್ಮ ನಂಬಿಕೆ ಇದೆ. ಬಹುಶಃ ಆ ಕ್ಷೇತ್ರದ ಮತದಾರರು ನಮ್ಮ NDA ಅಭ್ಯರ್ಥಿ, ನಮ್ಮ JDSನ ಅಭ್ಯರ್ಥಿ ಕೈ ಹಿಡಿತಾರೆ. ಮುಂದಿನ ದಿನಗಳಲ್ಲಿ ರಾಜ್ಯಕ್ಕೆ ಈ ಒಂದು ಉತ್ತಮವಾದಂಥ ಲೀಡರ್ಶಿಪ್ಪು ನಮ್ಮ ಸಮಾಜದಲ್ಲಿ ದೊರಕ್ತದೆ ಅಂತಕ್ಕಂಥ ನಂಬಿಕೆ.
Sir, last time Kumaraswamy ಅವರು ಸ್ಪರ್ಧೆ ಮಾಡಿದಾಗ 93,000 ಓಟ್ ಬಂದಿತ್ತು. ಅವಾಗ ಇನ್ನೂ 96, ಅವಾಗ ಇನ್ನೂ NDA ಜೊತೆ ಅಲಯನ್ಸ್ ಆಗಿರಲಿಲ್ಲ. ಮುಸಲ್ಮಾನ್ ಬಾಂಧವರ ಓಟ್ಗಳು ಹ್ಯೂಜ್ ಆಗಿ ಸಿಟಿನಲ್ಲಿ ಬಂದಿತ್ತು. ಈ ಬಾರಿ NDA alliance ಆಗಿ ಹೋಗಿದ್ದೀರಾ, ಮುಸಲ್ಮಾನರ ಓಟ್ಗಳು JDSಗೆ ಬರುತ್ತಾ ಇಲ್ಲ ಅನ್ನೋ ಒಂದು ಜಿಜ್ಞಾಸೆ ಇದೆ. ನೀವು ಅಲ್ಲಿದ್ರಿ, ಹೇಗಿದೆ ಸರ್?
ನೋಡಿ, ಅವರು ಬರುತ್ತೆ ಇಲ್ವ ಅನ್ನೋದು ಎರಡನೇ ಪ್ರಶ್ನೆ. ಅವರು ಬಂದು ಅವರು ನಮ್ಗೆ ಹಾಕಿದ್ರು ಹೋದ್ಸತಿ, ಈಗ ನಮ್ಮ ವಿರುದ್ಧವಾಗಿ ಹೋಗ್ತಾರೆ ಅಂತ ತಿಳ್ಕೊಳ್ಳೋಣ. ಆದರೆ BJP traditional ಅವರು ಅವ್ರಿಗೆ ಹಾಕಿದ್ರಲ್ಲ, ಆ BJP votes ನಮಗೆ ಬರ್ತದಲ್ಲ, ಡಸ್ ಮೇಕ್ ಡಿಫ್ರೆನ್ಸ್. ಸೊ ಅದು ಅಲ್ಲಲ್ಲಿ ಮ್ಯಾಚ್ ಆಗುತ್ತೆ. ಈಗ ಹೋರಾಟ ಶಕ್ತಿ ಯಾವನಿರ್ತಾರೆ ಅವ್ರ ರಿಸಲ್ಟ್ ಆಗುತ್ತೆ. ನಮ್ಮ ನಂಬಿಕೆ ಇದೆ. ಆ ಓಟು ಪರಿವರ್ತನೆ ಎಷ್ಟು ಅವ್ರ ಪರ ಆಗಿದೆ ಅಷ್ಟೇ ಪರಿವರ್ತನೆ BJP ಅವರು.
ಸರ್, ಈಗ ವಕ್ಫ್ ವಿಚಾರದಲ್ಲಿ ರೈತರುಗಳಿಗೆಲ್ಲ ನೋಟಿಸ್ ಕೊಡ್ತಾ ಇದ್ರು, ಅಲ್ಲಿ ಜಾತ್ಯತೀತವಾಗಿದ್ದಾರೆ ರೈತರುಗಳೆಲ್ಲ. ಎಲ್ಲೋ ಒಂದು ಕಡೆ ಜಮೀರ್ ಅವ್ರ ಮಾತು, ಒಂದು ಕಡೆ ವಕ್ಫ್ ಬೋರ್ಡಿಂದ ಬಂದಂಥ ನೋಟಿಸು, ಹಿಂದೂಗಳು ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಹಿಂದೂಗಳು ಓಟ್ಗಳು ಕನ್ಸಾಲ್ಡೇಟ್ ಆಗಿ ನಿಖಿಲ್ ಅವ್ರಿಗೆ ಬಂತು ಅಂತ ಅನ್ಸುತ್ತಾ?
ನೋಡಿ, ಅದು ಬಂತೋ ಬಿಡ್ತೋ ಅನ್ನೋದ್ರ ಪ್ರಶ್ನೆ ಅಲ್ಲ. ಇವತ್ತು ಒಕ್ಕಿದ ಆಸ್ತಿ ನಮಗೆ ಸೇರಬೇಕು ಅಂತಕ್ಕಂಥ ಮಾಡ್ತಿದೆಯಲ್ಲ, ಅದು ನಿಜವಾಗ್ಲೂ ತಪ್ಪು. 1974ನೇ ಇಸ್ವಿನಲ್ಲಿ ಇಂದಿರಾ ಗಾಂಧಿ ಉಳೋನ್ಗೆ ಭೂಮಿ ಅಂತೇಳಿ ಒಂದು ಆ್ಯಕ್ಟ್ ತಂದರು. ಯಾರ್ಯಾರು ಭೂಮಿನ ಉತ್ತಿದ್ದಾರೆ, ದೇವ್ರ ಜಮೀನು ಇರ್ಬೋದು, ಇನ್ನೊಂದು ಇರ್ಬೋದು, ಅದು ಇನ್ನೊಂದು ಇರ್ಬೋದು, ಸರ್ಕಾರ ಜಮೀನು ಇರ್ಬೋದು, 40 ವರ್ಷ ಉತ್ತರೆ ಅವನೇ ಓನರು ಅಂತಕ್ಕಂಥ ಆ್ಯಕ್ಟನ್ನ ಇಂದಿರಾ ಗಾಂಧಿ ತಂದಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ, ಅದಾಗಿದೆ. ಬಟ್ ಈಗ ಏಕಾಏಕಿ ಇದ್ದಕ್ಕಿದ್ದಂಗೆ ಅದನ್ನು ಒಕ್ಕಿಗೆ ಸೇರ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಮಾಡಿದಾರಲ್ಲ, ಅದು ಎಲ್ಲೋ ಒಂದು ಕಡೆ ಓಲೈಸ್ತಕ್ಕಂಥ ಒಂದು ಕಡೆ ಓಲೈಸ್ತಕ್ಕಂಥ ಒಂದು ಹೇಳಿಕೆ ಅದು. ಅದು ಆಗಬಾರ್ದು. ಇದು ಭಾರತ ದೇಶ, ಯಾವ ಸಮಾಜದವರು ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ದೇಶ ಮುಖ್ಯ, ಕಾನೂನು ಮುಖ್ಯ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಮುಖ್ಯ. ಅದಕ್ಕೆ ಕೆಳಗಡೆ ಪ್ರತಿಯೊಬ್ಬರು ಇರಬೇಕು, ಆಗ ಮಾತ್ರ ಈ ದೇಶ ಉಳಿತದೆ, ಗೌರವ ಇರ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಎ ಮಂಜೂರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ ಜೊತೆ ರಾಘವೇಂದ್ರ, ಗುಡ್ news Kannada, Konanur.
ಇದು ಮಾನವೀಯ ಸಂದೇಶದ ಜನವಾಹಿನಿ.